ಬೆಳಗಾವಿ ಜಿಲ್ಲೆ ಚನ್ನಮ್ಮ ಕಿತ್ತೂರಿನ ನಿಚ್ಚಣಕಿ ಗ್ರಾಮದಲ್ಲಿ ಅಭಿವೃದ್ಧಿಯ ಪರ್ವ ಹರಿಸಿದ ಜನಪ್ರಿಯ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರು ಮಾತನಾಡಿದರು. ನಾನು ಶಾಸಕನಾದ ಮೇಲೆ ಯಾವುದಾದರೂ ಅಭಿವೃದ್ಧಿ ಕೆಲಸವನ್ನ ತೆಗೆದುಕೊಂಡು ಬಂದು ಸನ್ಮಾನ ಮಾಡಿಕೊಳ್ಳುತ್ತೇನೆ ಎಂದು ಶಪಥ ಮಾಡಿದರು. ಅದೇ ರೀತಿ ಈಗ ಶಾಸಕರು ನಿಚ್ಚಣಕಿ ಸೊಸೈಟಿ ಹತ್ತಿರ 23 ಲಕ್ಷದ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದರು. ಕಿತ್ತೂರು ಬಸವೇಶ್ವರ ಕಾಲೋನಿಯ ನಿಚ್ಚಣಕಿ ಉರ್ದು ಶಾಲೆಯ ರಸ್ತೆ ಕಾಮಗಾರಿಗೆ ಸುಮಾರು 18 ಲಕ್ಷ ಕಾಮಗಾರಿಗೆ ಚಾಲನೆ ನೀಡಿದರು. ಹರಿಜನಕೇರಿಯಲ್ಲಿ ಸಿಮೆಂಟ್ ರಸ್ತೆಗೆ ಚಾಲನೆ ನೀಡಿದ ಶಾಸಕರು ಉರ್ದು ಶಾಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ನಿಚ್ಚಣಕಿ ಮತ್ತು ಹರಿಜನಕೇರಿಯ ಗ್ರಾಮದ ಎಲ್ಲಾ ಮುಖಂಡರು, ಉರ್ದು ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ತಾಲೂಕಾ ಪಂಚಾಯಿತಿಯ ಅಧಿಕಾರಿಗಳು, ಲ್ಯಾಂಡ್ ಆರ್ಮಿ ಅಧಿಕಾರಿಗಳು ಮತ್ತು ನಿಚ್ಚಣಕಿ ಗ್ರಾಮದ ಪಂಚಾಯಿತಿಯ ಅಧಿಕಾರಿಗಳು, ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಈ ಕಾರ್ಯಕ್ರಮವನ್ನು ಲ್ಯಾಬ್ರಿಮನ್ ಬಸವರಾಜ್ ದಳವಾಯಿ ನಿರೂಪಿಸಿದರು. ಶಿವರಾಜ್ ಇಟ್ಟಿಗೆ ವಂದಿಸಿದರು.
ಎಷ್ಟು ಬೇಕಾಕೈತ್ರಿ ಬಿಡ್ತಿ? 20 ಫೂಟ್ ರಗಡಕತ್ತನ.
10 ಫುಟ್ ಕಡಿಮೆ ಕರ್ದ.
5.5 ಇರ್ತಾವ್ರಿ ಇವು ನಮ್ಮ ಸ್ಟೇಟ್ ಹೈವೇ.
ಹಾಂ.
ಮತ್ತು ಇದು 6 ಮೀಟರ್ ಐತ್ರಿ ಇದು.
ಐತೆ ನೋಡ್ರಿ, ನೀವು ಜಾತ್ರೆ ಪಾತ್ರಿ ಎಲ್ಲ ಈಗ ಗಾಡಿ ಕೂಡ ಭಾಳ ಅಡ್ಯಾಡ್ತಾವ್ರಿ ಇಲ್ಲೇ.
ಹಂಗಲ್ರಿ, ಟೋಟಲ್ 5.5 state highway.
ಹಾಂ.
ಆ್ಯಕ್ಚುಲಿ ನಮ್ಮ ನಾರ್ಮಲ್ ಏನ್ ಇರ್ತಾವಲ್ರಿ ಇವು ನಿಮ್ಮ 3.75.
ಹಾಂ.
ಮತ್ತು ಇದು ನಾವು 6 ಮೀಟರ್ ಮಾಡಿದ್ದೇವೆ, ಅದಕ್ಕಿಂತ ಅರ್ಧ ಮೀಟರ್ ಜಾಸ್ತಿ ಐತೆ.
ನೋಡ್ರಿ, ಇನ್ನೂ ಸಾಧ್ಯದ್ರಿ, ಇನ್ನೂ ಡಬಲ್ ಮಾಡಕ್ಕೆ ನೋಡಿ.
ಅಲ್ಲಿ ಈಗ ಇದೈತಿ ಅಂದ್ರೆ ಸ್ಟ್ಯಾಂಡರ್ಡ್ 5.5, 3.75.
ಹಾಂ.
ಅದನ್ನ ಬಿಟ್ಟರೆ ಒಮ್ಮೆ 7.5.
ಹಾಂ, ನೋಡ್ರಿ, ಮಾಡಕ್ಕೆ ಬರ್ತೈತೆ.
ಅಲ್ಲ, ಯೂಶುವಲ್. ಅಲ್ಲಲ್ಲ, ಅವ್ರು ಏನಂತಾರ್ರಿ, ಜಾಗ ಕೊಡೋದು ಬೇಡ ಅಂತ ಅವ್ರು.
ಹೆಂಗ್ರಿ?
ಜಯ ಜಯ ಮಹಾದೇವ ಜಯ ದೇವ ಜಯ ಜಯ ಭಕ್ತರ ನಿಜ ಸುಖಧಾಮ ಜಯ ಜಯ ಮಹಾದೇವ ಜಯ ದೇವ.
ಮುಗಿಲ್ತೇಳ್ರಿ, ಎಲ್ಲ ಸೊಸೈಟಿ ಮಾತಾಡ.
ನಿತ್ಯ ನಿರ್ಗುಣ ಸತ್ಯ ಸದಾ ಪುಣ, ನಿತ್ಯ ನಿರ್ಗುಣ ಸತ್ಯ ಸದಾ ಪುಣ ತೋಚ ದೇವರ ದೇವಾ ಪುರೇ ಜಯ ಜಯ ಮಹಾದೇವ ಜಯ ದೇವ. ಸಂಸಾರ ಪಾಶದಿ ಸಿಲುಕಿ ಬಳಲುವ, ಸಂಸಾರ ಪಾಶದಿ ಸಿಲುಕಿ ಬಳಲುವ ದಂಶ ಮಾಡು ಜೀವರ ತಾಪ ಜಯ ಜಯ ಮಹಾದೇವ ಜಯ ದೇವ. ಕರುಣ ಕಟಾಕ್ಷದಿ ಇಚ್ಛಿಸಿ ಭಕ್ತರ, ಕರುಣ ಕಟಾಕ್ಷದಿ ಇಚ್ಛಿಸಿ ಭಕ್ತರ ಮರಣವ ದಾಟಿಸು ಮಡಿವಾಳೇಶನೇ ಜಯ ಜಯ ಮಹಾದೇವ ಜಯ ದೇವ.
ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾಜಿತಂ ನಿರಂಜನಂ ನಾದಮಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿಪತಿ ಶಿವರ ಮಹಾದೇವ್.
ಇಲ್ಲ ಇಲ್ಲ, ಹಚ್ಚಬೇಡ್ರಿ.
ತಗೋ ಶಂಕರ.
ಈ ಕಡೆ ಬರ್ರಿ ಸುರೇಶಣ್ಣ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಬರ್ರಿ ಮೆಂಬರ್. ಜರ್ಮನಿ ಇಲ್ಲ, ಮೂರ್ನಾಲ್ಕು ಮಂದಿ ಅದಾರ.
ಇಲ್ಲ ಬಿಡ, ಏನ್ ಮಾಡತ್ತಾವ ಅಲ್ಲಿ?
ಬಾಬಾ ಸಾಹೇಬ್ ಪಾಟೀಲ್ ಅವ್ರಿಗೆ, ಬಾಬಾ ಸಾಹೇಬ್ ಪಾಟೀಲ್ ಅವ್ರಿಗೆ.
ಏನು ಬರತ್ತವ್ರಿ? ನೀವು ಮಾಡ್ರೆ ನಾವು ಮಾಡಿದಂಗೆ ತಗೋಬಿಡ. ಕೊಡ ಶಂಕರ್ಕಾಯಿ ಕೊಡು ಅಂತ ಇರ್ತಾರ. ಬಾ, ನೀನು ಮಾಡುವ.
ಯಾವ್ಯಾವ ನೋಡೋದ್ ಮ್ಯಾಲ.
ತಗೋ, ಹಿಂದೆ ಮಂದಿ ಭಾಳ.
ಇದು ಕಿರಣ ಅಲ್ಲ, ಪಂಚಾಯತ್ ಐತೆ ಇದೈತಿ, ನಮ್ದು ಐತಿ,
ಹೋಗಿ
ಐತೆ. ಮತ್ತೆ ಖಾಲಿ ಬಿದ್ದಲ್ಲಿ ಆಗಣ ಮಾಡೋ ಬದ್ಲಿ ಅದನ್ನ ಸ್ಟ್ರೇಟ್ ಮಾಡ್ಕೊಂಡ್ ಈಗ ಮಾಡುವಾಗ ಇದನ್ನ ಅಂತ ತಗೊಂಡ್ಬಿಡುದು ಮತ್ತೆ.
ಡಿಸೈಡ್ ಮಾಡಕ್ ಹುಡುಗ ಇದ್ರೆ ಮಾಡಾಕ ನಮ್
ಇದು ಸೈಡ್ ಜಾಗ ಐತಿ ಅದ. ನೀ ಏನಿದ್ರು ರೋಡ ಮಾಡ್ಕೋಬೇಕು, ಅವ್ರು ಬಂದಲ್ಲಿ ಎಲ್ಲಾರು ಮಾಡ್ಕೊಲ್ಲ ಅಂತ ಇಟ್ಕೊಂಡು.
ಇನ್ನ ರೋಡ್ ಮಾಡಾಕ್ರಿ ಮನಿ ಮಠ ರೋಡ್ ಮಾಡಾಕ್ ಹೋಗ್ಬೇಕಾದ್ರೆ ಕೊಡ್ತೀವಲ್ಲ ನಾವು ನಿಮ್ಗೆ. ಆದ್ರೆ ಬಿಲ್ಡಿಂಗ್ ಕಟ್ಟಾಕ ಹೆಂಗ್ ಕೊಡೋದು ಹೇಳ್ರಿ ನಮ್ಗೆ.
ಈಗ ಹೆಂಗ್ ಮಾಡ ಹಿಂಗಾರ ಪುನಃ ಡೆಮಾಲೇಷನ್ ಪರ್ಮಿಷನ್ ಕೊಟ್ಟಿರ್ಬೇಕ. ನೀವು ಹೊಡಿ ಅವ್ನು ಸೀದಾ ಮಾಡ್ಕೊಂಬಿಡ್ರಿ, ಇದ ಕರೆಕ್ಟಾಗಿ. ಅದು ಹಳಿದ ಅದು ನಿಮ್ದು ಪಂಚಾಯತ್ ಬಿಲ್ಡಿಂಗ್
ಅದು ಅದಕ್ಕೆ
ಮತ್ತೆ ಈಗ ಹೊಸದ ಈ ಕಡೆ ಬಂದೈತೆ. ಮತ್ತೆ ಇದನ್ನ ಸ್ಟ್ರೇಟ್ ತೊಗೊಂಡ್ಬಿಟ್ರಲ್ಲ ಹೋಗಿ ಎಲ್ಲ ಆಗಿಬಿಡ್ತೈತಿ.
ಸೀದಾ ಎಲ್ಲ ಆಗುಲ್ಲ ಸರ್.
ಇನ್ನ ಡಂಕಡಿ ಆಗೋದು
ಸೀದಾ ಹಾಕತ್ರಿ, ಸೀದಾ ಹಾಕತ್ರಿ.
ಅದಲ್ರಿ. ಈ ಆ ಬಿಲ್ಡಿಂಗ್ ಹೋಗೋದು ಹೌದಿಲ್ಲ?
ಎರಡು ತೆಗೆದ್ರಿ.
ಅದಕ್ಕೆ ಹೋಗಿ ಕೊಡ್ಬೇಕು.
ಎರಡು ಬಿಲ್ಡಿಂಗ್ ಕೆಡಬೇಕು ನಾವು.
ಸೀದಾ ಮಾಡಿಸ್ಬಿಡೋದು ತಗೋ ಅದನ್ನ.
ಇದ್ರಾಗ ಎಷ್ಟು ಬರಂತ ಪೋರ್ಷನ್?
ಸ್ಟ್ರೇಟ್ ಎಲ್ಲಿಂದ ತಗೋಬೇಕಂತೀರಿ ನೀವು? ಅಲ್ಲ, ಅಲ್ಲಿ ಅದು ಅದ್ರ ಮುಂದೆ ಹಂಗೆ ಹೋಗೋದನ್ರಿ.
ಹಾ, ಹಂಗ ಸೀದಾ ಹೋದ್ರಿ.
ಅಷ್ಟು ಮಾಡಿಬಿಡ್ರಿ. ಗಟರ ಆಫ್ಟರ್ 6 ಮೀಟರ್ ಈ ಕಡೆ ನೋಡಿ ಹಚ್ಬಿಡ್ರಿ, ಈ ಕಡೆ ಹಚ್ಚಿ.
ಪ್ರಥಮವಾಗಿ ಸಿಸಿ ರಸ್ತೆ ಮತ್ತು ಗಟಾರಗಳನ್ನು ಪ್ರಾರಂಭ ಮಾಡಿದ್ದಾರೆ. ಅಡಿಗಲ್ ಸಮಾರಂಭ ಮಾಡಿ ಇವತ್ತ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಿಚ್ಚನಕಿ ಗ್ರಾಮಸ್ಥರ ಪರವಾಗಿ, ಕೃಷಿ ಪತ್ತಿನ ಸಹಕಾರಿ ಸಂಘದ ಪರವಾಗಿ, ಎಲ್ಲ ಸರ್ವ ಗಣ್ಯ ಮಾನ್ಯರ ಪರವಾಗಿ ಮಾನ್ಯ ಶಾಸಕರೇ ತುಂಬ ಹೃದಯದ ಸ್ವಾಗತವನ್ನ. ಇದು ಸುಮಾರು ಒಂದು ವರ್ಷದ ಒಂದು ಪ್ಲಾನ್ ಇತ್ತು. ಶಾಸಕರಲ್ಲಿ ಬಂದ ಸನ್ಮಾನ ಕಾರ್ಯಕ್ರಮ ಸ್ವೀಕರಿಸುವಂತ ಬಹಳಷ್ಟು ವಿಳಂಬ ಆಗಿ ಇವತ್ತ ಈ ಒಂದು ಸಿಸಿ ರಸ್ತೆಯ ಒಂದು ಕಾಮಗಾರಿಗೆ ಇವತ್ತು ಅವರು ಗುದ್ದಲಿ ಪೂಜೆ ನೆರವೇರಿಸಿ ಮೊಟ್ಟ ಮೊದಲನೇದಾಗಿ ಒಂದು ಕೆಲಸವನ್ನು ತೆಗೆದುಕೊಂಡ ನಿಚ್ಚನಕಿ ಬರ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ರ. ಆ ಕಾರಣಕ್ಕಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸುರೇಶನ ಹುಲಿಕಟ್ಟಿ ಅವರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೀನಿ. ಅದೇ ತೆರನಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಯುತ ಫಕೀರಪ್ಪ ದಳವಾಯಿ, ಬಸನಗೌಡ ದೊಡ್ಡಗೌರ್, ರಮೇಶ್ ವರಗಣ್ಣವ್ರು, ನಮ್ಮ ತಾಲೂಕಾ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಕಿರಣ್ ಘೋರ್ಪಡೆ ಸರ್, ಬಂದಿರತಕ್ಕಂಥ ಎಲ್ಲ ಸಮಸ್ತ ಅಧಿಕಾರಿ ವೃಂದವನ್ನ ನಿಚ್ಚನಕಿ ಗ್ರಾಮಕ್ಕೆ ಸ್ವಾಗತವನ್ನ ಮಾಡಿಕೊಳ್ತಾ ಇದ್ದೇನೆ. ಇಲ್ಲಿ ಅನೇಕ ಜನ ಹಿರಿಯರು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಮಾಜಿ ಅಧ್ಯಕ್ಷರು, ಆನಂತರ ಕೃಷಿ ಪತ್ತಿನ ಸಹಕಾರಿ ಸಂಘದ ಎಲ್ಲ ನಿರ್ದೇಶಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನು ತಂದಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕ ಸ್ವಾಗತವನ್ನ ಮಾಡಿಕೊಳ್ಳುತ್ತಾ, ಈಗ ಕೃಷಿ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ಮಾನ್ಯ ಶಾಸಕರಿಗೆ ಹೂವು ಫಲಪುಷ್ಪವನ್ನು ನೀಡಿ ಅವರನ್ನು ಸ್ವಾಗತ ಮಾಡಬೇಕಾದ್ರೆ ಅವರನ್ನು ಸನ್ಮಾನಿಸಬೇಕಂತ ಹೇಳಿ ಮಾನ್ಯ ಅಧ್ಯಕ್ಷರಲ್ಲಿ ಹೇಳ್ಕೊಳ್ತಾ ಇದ್ದೇನೆ.
ಇಲ್ಲಿ ಅದು ಸ್ವಲ್ಪ ಬರ್ಬೇಕು ಸರ್, ಅದು ಮಾನ್ಯ ಶಾಸಕರು ನಮ್ಮೂರಿನ ಬಗ್ಗೆ ನಮ್ಮ ಎಲ್ಲ ಸೊಸೈಟಿ ಇರ್ಬೋದು, ಪಂಚಾಯತ್ ಇರ್ಬೋದು, ಎಲ್ಲ ಸದಸ್ಯರು ಆಗಮಿಸಿದ್ದಾರೆ. ಅವರೆಲ್ಲ ಅಭಿಮಾನಿ ಬಳಗ ಇಲ್ಲಿ ಬಂದು ಸೇರಿದ ಈ ಒಂದು CC ರಸ್ತೆ ಕಾಮಗಾರಿ ಇರ್ಬೋದು, ಇನ್ನು ಮುಂದಿರತಕ್ಕಂಥ ಯಾವುದೇ ಯೋಜನೆಗಳ ಬಗ್ಗೆ ತಮ್ಮ ಒಂದು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಂತ ಹೇಳಿ ಮಾನ್ಯ ಶಾಸಕರಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತೀನಿ.
ಇಲ್ಲಿ ಸೇರಿದಂಥ ಯಾವತ್ತೂ ನಿಚ್ಚನಕಿ ಗ್ರಾಮದ ಹಿರಿಯಂದಿರೇ, ಅಧ್ಯಕ್ಷರಾದಂಥ ಸುರೇಶ್ ನವರೇ, ದಳವಾಯಿಯವರೇ, ಪಾಟೀಲ್ರೇ, ವರಣ್ಣವರೇ, ಸ್ಥಳೀಯ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಕಿರಣ್ ಘೋರ್ಪಡೆ ಅವರೇ, ಖಾನಾಪುರಿ ಅವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಸಹೋದರಿಯರು ಹಾಗೂ ನನ್ನ ಹಿರಿಯಂದ್ರ ಹಾಗೂ ಸಹೋದರರು, ಮತ್ತೆ ಭಾಳ ದಿವಸದಿಂದ ಈ ಊರಿಗೆ ಯಾವುದೋ ಒಂದು ಬರ್ತಿರ್ತಾನೆ, ಬಟ್ ಯಾವುದೋ ನನ್ನ ಕಾಮಗಾರಿಗಳನ್ನ ಪ್ರಾರಂಭ ಮಾಡೋಕ್ಕೆ ಮೊದಲನೇ ಸಲ ಬಂದೆ. ಉದ್ದೇಶ ಇಷ್ಟ ಇತ್ತು, ನಿಚ್ಚನಿಕಿಗೆ ಅಷ್ಟೇ ಅಲ್ಲ, ನಿಚ್ಚನಿಕಿಗೆ ಒಳಪಟ್ಟ ಗ್ರಾಮ ಪಂಚಾಯತಿ ಬರುವಂಥ ಎಲ್ಲ ಹಳ್ಳಿಗಳು ಬಹುತೇಕ 2 ಕೋಟಿ 70 ಲಕ್ಷ ರೂಪಾಯಿ ಹಾಕಿದ್ದೀವಿ ನಿಮ್ಮ ಗ್ರಾಮ ಪಂಚಾಯತಿ. ಮೊದಲೇ ಮರಿಗೇರಿಗೆ ಹಾಕಿದ್ವಿ, ನಂತರ ಸ್ವಲ್ಪ ಮೇಟಲ್ಕ, ಆಮೇಲೆ ನಿಚ್ಚನಕಿ ಮತ್ತು ಡೊಂಬರ್ ಕೊಪ್ಪು ಹಾಕಿದೆವು. ಇನ್ನೊಂದು 2-3 ದಿವಸದಾಗ ಅಲ್ಲಿ ಪೂಜೆ ಮಾಡ್ಬೇಕಂದ್ರೆ ಬಹುತೇಕ ಎಲ್ಲ ಸೇರಿ ದೇವಸ್ಥಾನ ಇರ್ಬೋದು, CC ರಸ್ತೆ ಇರ್ಬೋದು, ಡ್ರೈನ್ ಇರ್ಬೋದು, ಇಂಥ ಮೂಲಭೂತ ಊರಿಗೆ ಬೇಕಾದಂಥ ಕೆಲಸಗಳನ್ನ ಹಾಕಿದ್ದೇವೆ. ನೀವು ಸುಮ್ಮನೆ ಬಂದು ಅಲ್ಲೇ ನಿಮ್ಮ ಕಡೆ ಸನ್ಮಾನ ಮಾಡ್ಕೊಂಡು ಹೋಗ್ಬಾರ್ದು ಅನ್ನುವಂಥ ಉದ್ದೇಶದಿಂದ ಏನಾರು ಒಂದು ಊರಿಗೆ ಮಾಡಿ ಆನಂದ ತೊಗೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ಇದ್ದಿದ್ದು. ಆ ತಿಂಗ್ ಪ್ರೋಗ್ರಾಮ್ಸ್ ಚಾಲೂ ಆಗಿದಾವೆ. ಮತ್ತು ಈಗ ಒಂದು 6 ತಿಂಗಳ ಹಿಂದಿನಿಂದ ಹಾಕಿದಂಥ ಕಾರ್ಯಕ್ರಮಗಳು ಟೆಂಡರ್ ಆಗಿ ವರ್ಕ್ ಆರ್ಡರ್ ತೊಗೊಂಡು ಅವು ಬರ್ಬೇಕಾದ್ರೆ ವಿಳಂಬ ಆಗ್ತಾವೆ. ಮತ್ತು ಮತ್ತೇನು ಅತಿ ಅವಶ್ಯದಂಥವು ಈ ಗ್ರಾಮಕ್ಕೆ ಏನದಾವು ಅವನ್ನ ಪ್ರಿಫರೆನ್ಸಲ್ಲಿ ಪ್ರಿಯಾರಿಟಿ ಮೇಲೆ ತೊಗೊಂಡು ಈಗ ಇನ್ನೊಂದು 2-3 ಹೇಳಿದಾರು, ಡೆಫಿನೆಟಾಗಿ ಅವನು ಕೂಡ ಮಾಡ್ತೇವೆ. ಅದ್ರ ಜೊತೆಗೆ ಈಗೂ ಕೂಡ ಒಂದು ಪ್ರಸ್ತಾಪ ಇಟ್ಟರು. ಮತ್ತು ಅಂಥವು ಎಲ್ಲಿಯೂ ಮೊದಲ ಮೂಲಭೂತ ಅಂತಂದ್ರೆ CC road ಮಾಡ್ಕೊಂಡು ಎಲ್ಲ ಕಡೆ ಎಲ್ಲಿಯೂ ರಾಡ್ಯಾಗ ಅಡ್ಡಾಡೋಂಗಿಲ್ಲ. ಅದರ ನಂತರ ಡ್ರೈನಿಗೆ ಕೊಡೋದು, ಮತ್ತು ಅದರ ನಂತರ ಈಗಂತೂ ಮೋಸ್ಟ್ಲಿ JJMದಾಗ ವಾಟರ್ ಸಪ್ಲೈ ಮುಗಿತ ಸೋರ್ಸ್ ಬರತ್ತೆ. ಸೋರ್ಸ್ ಬಂದಮೇಲೆ ಅದ್ರದ್ದೆಲ್ಲ ಗೊತ್ತಾಗೋದು. ಆ ನಂತರ ಡ್ರೈನಿಗೆ ತೊಗೊಳತ್ತ, ಅದು ಡ್ರೈನ್ ಅಂದ್ರೆ ಗಟರ್ಗಳು, ಅವನ್ನ ಸ್ವಲ್ಪ ಆಮೇಲೆ ಮುಖ್ಯ ರಸ್ತೆಗಳು, ಹೊಲಗಳಿಗೆ ಹೋಗುವ ರಸ್ತೆಗಳು ನಾವು ತಗೊಳ್ಳುವಂಥದ್ದು ಮಾಡತ್ತೇವೆ. ಒಂದೊಂದು ಒಂದೊಂದಾಗಿ ಪ್ರಿಯಾರಿಟಿ. ಯಾಕಂದ್ರೆ ನನಗೆ ಅತಿ ಹೆಚ್ಚು ಮತದಾನ ಮಾಡುವಂಥ ಊರ ನಿಮ್ಗೆ ಪ್ರಿಯಾರಿಟಿ ಮೇಲೆ ನಿಮ್ಗೆ ಹೆಚ್ಚು ಅನುದಾನ ಬಂದ ಬರ್ತದೆ. ಫಸ್ಟ್ನೇ ಕೊಟ್ಟರೆ ಅಂದ್ರೆ ನಿಮ್ಗೆ ಅದರ ಅನುಗುಣವಾಗಿ ನಾವು ನಿಮ್ಗೆ ತೀರಿಸ್ಬೇಕಾಗ್ತದೆ ಕೆಲಸ ಮಾಡಿ. ಆ ನಿಟ್ಟಿನಲ್ಲಿ ಡೆಫಿನೆಟ್ಲಾಗಿ ಇನ್ನೊಂದು 1.5 ತಿಂಗಳ ಮತ್ತೊಂದೆರಡು ದೊಡ್ಡ ಕೆಲಸ ಆಗಿ ನಿಮಗೆ ಕೆಲಸ ಪ್ರಾರಂಭ ಮಾಡುವಂಥದ್ದು ಮಾಡ್ತೀನಿ. ತಾವೆಲ್ಲರೂ ಸೇರಿ ತಮ್ಮ ಈ ಸನ್ಮಾನ ಮಾಡಿದ್ದಕ್ಕೆ ತಮ್ಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾನೆ. ಐತ್ ಬಿಡ್ರಿ, ಒಳಗೆ ಜಾಗ ಇದ್ರೆ ಐತ್ರಿ, ಅಲ್ಲಿ ಯಾವ ಕೊಡ್ತೇವೆ ಅದನ್ನ ನಾವು. ಎಲ್ಲಿ ರೋಡು ಮುಗೀತು, ಹೊಸ 15 ಬಸ್ ಬರ್ತಾವು, ಇಲ್ಲೇ ಕೂತ್ ಹಾಸ್ತಾನ ಸುಮ್ಮನೆ.
ಅಲ್ಲ, ದೊಡ್ಡ ಸಮಸ್ಯೆ ಅಂದ್ರೆ ಅದೇನು ತೀರ್ಥ ಸಮಸ್ಯೆ ರೀ.
ನೋಡ್ರಿ, ನಮಗೆ ರೂಟಿಗೆ ಆ ರೂಟ್ ಅದ, ಆ ರೂಟಿಗೆ ಬರೀ ಒಂದೊಂದು ಎಕ್ಸ್ಟ್ರಾ ಬಸ್ ಆದ್ರೆ ಎಲ್ಲ ಸಾಕು. ಯಾಕಂದ್ರೆ ಮೂರು ಮೂರು ಟ್ರಿಪ್ ಇರ್ತಾವೆ, ಸಮಾಧಾನ ಆಗಿಬಿಡ್ತದೆ.
ಈ ಪ್ರಾಬ್ಲಮ್ ಎಲ್ಲಿ ದಾರಿ ಹೋಗುದು ಪ್ರಾಬ್ಲಮ್.
ಇದು ಅಲ್ಲಿ ಬಂದೈತೆ, ಅಲ್ಲಿ ಬಂದೈತ್ರಿ. ಇದು ಬಂದಿದ್ದು ಮೇನ್ ಧಾರವಾಡ ರೀ.
ಹ್ಞೂ, ಧಾರವಾಡ.
ಇಲ್ಲಿಂದ ಸಾಯ್ಬೇಕು ಅವ್ರು, ಇಲ್ಲಿಂದ ಧಾರವಾಡಕ್ಕೆ ರೀ. ಅವ್ರಿಗೆ ಏನು ಈ ಕಡೆಯಿಂದ ಹೋಗಾಕೂ ಬಸ್ಸಿನ ವ್ಯವಸ್ಥೆ ಇಲ್ಲ ರೀ.
ಬರಾಕು ಇಲ್ಲ.
ಮತ್ತು ಸಂಜೆ ಮುಂದಂತ ಆ ಕಡೆಯಿಂದ ಬರ್ದಂಗೆ ಆಗ್ಬಿಟ್ಟದ.
ಅಲ್ರಿ, ನಾ ರೂಟ್ ಹಾಕ್ತಾನ.
ಹಾಂ ಹಾಂ
ಇಲ್ಲಿಂದ ಮಾರ್ನಿಂಗ್ ಯಾವಾಗ ಇದ್ರ ಅವರ್ಸ್ ಐತಿ, ಆಗ ಒಂದು ಒಂದು ಬಸ್ ಧಾರವಾಡಕ್ಕೆ ಬಿಡ್ತೇವು.
ಹಾಂ ಹಾಂ.
ನಡಕ್ಕೆ ಎರಡು ಟ್ರಿಪ್ ಹೊಡಿತಾನೆ, ಬರೋ ಮುಂದೆ ಅವ್ರು ಕರ್ಕೊಂಡ್ ಬರೋಂಗ ಮಾಡ್ತಾವಲ್ಲ, ನಾವ
ಸರಿ, ಮೂರು.
ಒಟ್ಟ ಏನ್ ಮಾಡ್ತೀರಿ ಮಾಡಿ ಪ್ರಾಬ್ಲಮ್ ಸಾಲ್ವ್.
ಹಾಕ್ತಾವಲ್ಲ ಅಲ್ಲ. ಏ ಪ್ರಿಯಾರಿಟಿ ಫಸ್ಟ್ನ ಹುಡುಗರಿಗೆ.
ಹಾಂ, ನಮಗೂ ನಡೆಯೋದಿಲ್ರಿ ಈಗ.
ನಿಮ್ಗೆ ನಡೀತೈತಿ ಹಂಗ ಎಲ್ಲ ಮೋಟರ್ ಸೈಕಲ್ ಅಡ್ಡಾಡ್ತೀವಿ.
ಯಾಕೆ ನಡೆಯೋದು ಅಂದ್ರೆ ನೀವೇನ್ ಮಾಡಿಲ್ಲ ಶಕ್ತಿ ಗಂಡಸ್ರಿಗೆ ಹೆಚ್ಚೆ ಬಿಡೋಲ್ಲ ಅವ್ರ.
ಅಲ್ಲ, ಅದು ನನ್ನ ಉದ್ದೇಶ ಏನ, ಅರ್ಧ ಪ್ರೆಷರ್ ಕಮ್ಮಿ ಆಗಿಬಿಡ್ತೈತಿ.
ಆತು ಕರೆಕ್ಟ್. ಈ ಹುಡುಗರಿಗೆ ಮೊದಲು ಮಾಡಿ ದೊಡ್ಡ ಸಮಸ್ಯೆ ಇಲ್ಲ. ಬೇಕಾದ್ರೆ ಒಂದ್ ದಿನ ರೀ ಮುಂಜಾನೆ ಬಂದ.
ಏನು 1.5 ತಿಂಗಳ, 1.5 ತಿಂಗಳ. ಯಾಕಂದ್ರೆ ಆ್ಯಕ್ಚುಲಿ ಸ್ಟಾರ್ಟ್ ಮಾಡ್ತಿದ್ದು ಅಲ್ಲಿ ಒಳಗೆ ಟ್ಯಾಂಕ್ ಕುಂತಿಲ್ಲ ಇನ್ನು, ಅದು ಡೀಸೆಲ್ ಟ್ಯಾಂಕ್ ಜೊತೆಗೆ ಎಲ್ಲ ಕ್ಲಿಯರ್ ಮಾಡಿಸ್ಕೊಟ್ಟೆವ್ರು. ರೋಡ್ ಅಂದ್ರೆ ಮತ್ತೆ ರೋಡ್ ಹೋಗಿ ತೊಗೊಂಬಂದ್ವಿ, ಅವಂದೇನು 15 ದಿವಸದಾಗ ರೋಡ್ ಮುಗಿಸ್ತಾನ. ಡೀಸೆಲ್ ಟ್ಯಾಂಕಿಗೆ ಸ್ವಲ್ಪ ಪರ್ಮಿಷನ್ ಕಾಲಿಕ್ಕೆ ಏನಕ್ಕೆ ಬಡ ಬಡ ನಾವು ಹೆಲ್ಪ್ ಮಾಡ್ತೇವೆ, ಮಾಡಿ ಬಡ ಬಡ ಸ್ಟಾರ್ಟ್ ಮಾಡೋದು ಅಂತ.
ಇಲ್ಲಿ ನಮ್ಮ ದೊಡ್ಡೋನ್ಯಾಗನು ರಾಡ್ಯಾಗ ಆಗೈತ್ರಿ. ಕಂಬ ಹೋಗುದು 2 ವರ್ಷ ಆತ್ರಿ.
ಹಂತ ಹಂತವಾಗಿ ಅವಕ್ಕೆಲ್ಲ ಪರಿಹಾರವನ್ನ ಕಂಡುಕೊಳ್ಳುವಂತ ವ್ಯವಸ್ಥೆ ತಮ್ಮೆಲ್ಲರ ಸಹಕಾರದಿಂದ ನಡೀತದೆ ಅಂತಕ್ಕಂಥ ಮಾತನ್ನು ಹೇಳಿದಾರ. ತಮ್ಮ ಒಂದು ಒಡನಾಟ ಹಿಂಗೆ ಶಾಸಕರ ಜೊತೆ ಇರಲಿ, ಎಲ್ಲ ಅಧಿಕಾರಿಗಳ ಜೊತೆ ತಮ್ಮ ಮನವಿಯನ್ನು ಕೊಟ್ಟು ತಮ್ಮ ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ಬೇಕಂತ ಹೇಳಿ ನಾವು ಸಂಘಟನೆ ಪರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಎಲ್ಲರಿಗೂ ಅಲ್ಪೋಪಹಾರದ ವ್ಯವಸ್ಥೆ ಇದೆ. ಮಾನ್ಯ ಶಾಸಕರು ಉರ್ದು ಶಾಲೆ ಕಾರ್ಯಕ್ರಮಕ್ಕೆ.
ಅದೆಲ್ಲ ಸ್ವಾಮಿಗಳು ಬಂದ್ರಲ್ಲ, ಬಡ ಬಡ ಅಲ್ಲಿ ಬರ್ತಾವಪ್ಪ. ಏ ಇದ್ರ ಅಂದ್ರೆ ಎರಡು ಕಡೆ ಅದಾವ, ಎರಡು ಸ್ಪ್ಲಿಟ್ ಅದಾವ. ಬಾ ಇಲ್ಲಿ ಬಾ, ಏನ್ ಬಂದ ಮಾಡಿ ಹೋಗ್ತಾನೆ ಅಂತ ಹೇಳ್ತೇನ.
ಅದೊಂದು ಅಲ್ಲೊಂದು ತೋರಿಸೋರು.
ಎಲ್ಲ ಕೂಡ ಐತಲ್ರಿ ಇದು.
ಆಮೇಲೆ ಸೆಕೆಂಡ್ ಅದನ್ನ ತೋಡಿದ್ವಿ ನಾವು ನಮ್ಮ ಅಲ್ಲಿದ್ದು ಒಂದೇದು, ಇದು ಎರಡನೇದು.
ಫಸ್ಟ್ ಇಲ್ಲೇ ಮಾಡ್ತೀರಿ?
ಈಗ ಅಲ್ಲಿದ್ದು ಆಗ್ಬಿಟ್ಟು.
ಎಲ್ಲಿ ಮಾಡ್ರಿ ಮಾಡೋದು? ಹಂಗಲ್ರಿ, ಇಲ್ಲಿ ಮಾಡೋದು ಮಾಡ್ರಿ.
ಒಂದ್ ಕಡೆ ಪೂಜೆ ಮಾಡಿ ಒಂದ್ ಕಡೆ ಕೆಲಸ ಮಾಡೋದು ಸರಿ ಆಗುಲ್ಲ.
ಎಲ್ಲಿ ತೋರಿಸಿದ್ದು ನಾವು ನಿಮ್ಗೆ? ಅದನ್ನ ನಿಮಗೆ ಸ್ಕೂಲಿಗೆ ಹೋಗೋದು ಮಾಡಿದ್ದು ಊರಾಗಿಂದ.
ನೋಡ್ರಿ,
ಈಗ
ಪೂಜೆ ಮಾಡಿ.
ಪೂರ್ಣಂ ಜಾಗಂ ಜ್ಯೋತಿ ಪುರದಾರುತಿ ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪುರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪುರದಾರುತಿ. ನಾನೇ ನಂಬುದು ಬೇಡವೇ ನರಕದ ಪ್ರಾಪ್ತಿ ಜ್ಞಾನೇ ಒಳನಾಡಿರಿ. ಹೀನಾಯುಷಯ ಜನ್ಮ ಹಿಂದುಳಿಸಿ ಲಿಂಗಕ್ಕೆ ದೇವನೇ ಗತಿ ಎಂದು ಮನವೆತ್ತಿ ಬೆಳಗಿರಿ. ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನೋ ಗುರು ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನೋ ಗುರು ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಂ ಲೋಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಮತ್ತೆ ಮುಂದೆ ಬರ್ರಿ ಯಾರನ್ನ. ಮೊನ್ನೆಯವ್ರದ್ದು ಇದನ್ನ ಏ ಯಾರ? ಏನ ಮಾಡ್ರಿ ಮಾಡಿ ಏನತ್ತಿರುವ ಯಾರು ಮೊನ್ನೆಯವ್ರು ತಿರುಗಿ ಬಿಡುದ. ನಡ್ಕೊಂತ ಬೈ ಬಾರೋ ಇಲ್ಲ. ಏ ಇಲ್ಲೇ ಬಾಯಿ ಕಡೆ ಮುಂದೆ ಬಾ ನೀನ. ಏ, ಬಾರೋ ಮರೆ ಬೈ. ಎಲ್ಲಾರ ಐದು ಮಂದಿ ಹಾಕ್ರಿ.
ಹಂಗ ನಿಂದ್ರಾವ ಹೋಗ ಚಪ್ಪಲ್ ಕೊಡ.
ಎಷ್ಟು ಹೋದ್ರಿ?
ನೀ ಬಾ ಬಾ, ನೀವ ಬರ್ರಿ, ಬಡ ಬಡ.
ಇಲ್ಲ ಇಲ್ಲ, ಏರ್
ಅವ್ರೊಂದಿಬ್ರು ನೀವೊಂದಿಬ್ರು ಹೊಡ್ರಿ.
ಐದ್ ಮಂದಿ ಮಡವಾಳ ಸರ ತೋರಿ.
ಏ ಕಿರಣ, ಎಲ್ಲ ಹೋಗ ನೀವಾಟ ಇಲ್ಲಿ ಹಿಡಿಯ.
ಏ ನೀವ ತೋರಿ. ಭಜಂತಿ ಸರ್, ನೀವೊಬ್ರು ಹಾಕ್ರಿ. ನಿಮ್ ಬಾಗಲದ್ ಮತ್ ನಿಮ್ಗೂ ಪ್ರೂಫ್. ಏ ಹಾಕ್ರಿ, ನಿಮ್ ಬಾಗಲ ನೀವು ಪ್ರೂಫ್ ಇರ್ಲಿ. ತೋರಿ ಅಲ್ಲಿ ಕೊಡ್ರಿ ಅವ್ರಿಗೆ. ಬರ್ರಿ ಬರ್ರಿ. ನಿಮ್ ಬಾಗಲಾಗ ರೋಡ್ ಮಾಡ್ಸತೈತಿ, ನೀವ ಮುಂದ್ ನೋಡ್ರಿ ಅಲ್ದ. ಎಸ್, ಕಡೆಗ್ ನಿಮ್ ಕಡೆಯಿಂದ ಆದಂಗ.
ಬಡಿ. ಈಗ ಪ್ರಸಾದ ಹಂಚಿಬಿಡು.
ಮಕ್ಕಳ.
ಇವು ಇವನ ಇವು RTC ಮೇಲೆ. ಅಲ್ಲ, ಈ ಒಟ್ಟ ಅದಕ್ಕೆ ಡ್ರೈನ್ ಗೇನ್ ಬಂದಿಲ್ಲ, ಎಲೆಕ್ಟ್ರಿಕ್ ಪೋಲ್ಸ್ ಬಂದಿಲ್ಲ, ಅದು HP line ಅದು ಹೌದಿಲ್ಲ. ಈಗ ನೋಡ, ಆ ಮನೆ ಮೇಲೆ ಅದು ಹೋಗೈತಿಲ್ಲ, ಅದ ನಾವು ಒದಾಡಿ ಹೋಗೋದು ಅವ್ನು ಮುಂದೆ. ಹಾಂ, ಮನೆ ಇಲ್ಲ ಇಲ್ಲ, ಕಟ್ಟಕ್ಕೆ ಬರಲ್ಲ. ಅವ್ರು ಶಿಫ್ಟ್ ಮಾಡೋದಲ್ಲ, ಶಿಫ್ಟ್ ಮಾಡಕ್ಕೆ ಅವನ ಕಡೆಯಿಂದ ಸಿಕ್ಕಾಪಟ್ಟೆ ರೊಕ್ಕ ತುಂಬಿಸ್ಕೊತಾರೆ.
ಇದು ಈಗ ಅಲ್ಲೇ ಹೋಗುದ್ರಿ. ಈಗ ಇಲ್ಲಿ ಇದೈತಲ್ರಿ, ಈಗ ಅಲ್ಲಿ ಮಾವಿನ ತೋಟ ರೀ, ಮಾವಿನ ತೋಟ ರೀ.
ಆ ಪೋಲ್ಗೆ. ಹಾಂ ಹಾಂ, ಈ ಬಾಯ್ ಕಡೆ ಕೊಟ್ರಿ ನೀವು ನಾಲ್ಕೈದು ಮಂದಿ. ಏ ಬಾರನ್ನೇ ಮಡಿವಾಳ,
5 ಮಂದಿ ಇದಾವೆ.
ಅಲ್ಲಿ ಹೋಗಿ ಕರಿಯಿಂದ. ಏ ನೀನು ಬಾ ಮುಂದೆ, ಹಂಗ್ಯಾಕೆ ನಿಂದಿರ್ತೀಯ? ಏ ಪ್ರಸಾದ ಕೊಟ್ಟು ಬಿಡಪ್ಪ.
मैं उनके welcome में या स्वागत में एक शेर कहना चाहूंगी। मैं अकेला ही चला था जानिबे मंजिल, मैं अकेला ही चला था जानिबे मंजिल, मगर राह रह आते आते कारवां बनता चला गया। सभी के इस्तकबाल के लिए जो आप यहाँ पर गांव वाले आए हुए हैं, उनके इस्तकबाल में एक शेर कहना चाहूंगी। वो आए मदरसे में हमारे खुदा की कुदरत है, वो आए हमारे मदरसे में हमारे खुदा की कुदरत है, कभी हम इनको तो कभी अपने मदरसे को देखते हैं।
उसके बाद मैं यहाँ पर डायरेक्ट, क्योंकि हमारे एमएलए साहब एक अहम शख्सियत हैं जिनको वक्त का बहुत तकाजा है, इसका ख्याल रखते हुए मैं गुलपोशी की रस्म शुरू करना चाहूँगी। इसमें सबसे पहले एमएलए साहब बाबा साहब पाटिल को मैं साजिद जमादार सर से कहूँगी कि वह आए और गुल पेश करते हुए उनका इस्तकबाल करें। उसके बाद ग्राम पंचायत के सदर काव्य मुरगोड़ सर, उसके बाद में बीओ सर हमारे शिवाय सुभाकर सर को गुल पेश करने के लिए हमारे शटर सर को कहूंगी, वह आए और गुल पेश करें। हमारे ईओ सर तालुका पंचायत के किरण घोरपड़े सर को गुल पेश करने के लिए मैं पतंगे सर को कहूंगी, आए और गुल पेश करें। मैं खुद पेश करना चाहूंगी।
ಅದೇ ತರನಾಗಿ ನಮ್ಮ ಹುಲಿಕಟ್ಟಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಸುರೇಶ್ ಅಣ್ಣ ಹುಲಿಕಟ್ಟಿಯವರಿಗೆ ಪ್ರಧಾನ ಉಮೇಶ್ ಹಿರೇಮಠ ಅವರು ಮಾಲಾರ್ಪಣೆ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ವಾರ್ಡ್ ಮೆಂಬರ್ ಆಗಿರ್ತಕ್ಕಂಥ ಶ್ರೀಯುತ ಸಾಜಿದ್ ಜಮಾದಾರ್ ಸಾಹೇಬರಿಗೆ ನಮ್ಮ ಮುಜಾಹಿದ್ ಹೊನ್ನಾಪುರ SDMC ಅಧ್ಯಕ್ಷರು ಮಾಲಾರ್ಪಣೆ ಮಾಡಬೇಕಂತ ಕೇಳ್ತಾ ಇದ್ದೀನಿ. ಸಾಜಿದ್ ಚಾಚಾಕು ಮಾಲಾರ್ಪಣೆ ಮಾಡಬೇಕಂತ ಕೇಳ್ತಾ ಇದ್ದೀನಿ.
ಇಲ್ಲಿ ನೋಡ್ರಿ.